ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ನೈಟ್ ಊಟಕ್ಕೆ ಸೂಪರಾಗಿರೋ ಬೇಳೆ ಸಾಂಬಾರನ್ನ ಮಾಡ್ತಿದ್ದೀನಿ. ಮತ್ತು ಮಾರ್ನಿಂಗ್ ಟಿಫನ್ಗೆ ಮಾಮೂಲಿ ಇಡ್ಲಿ ಚಟ್ನಿ ಬದಲಿಗೆ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಸಿಹಿ ಕುಂಬಳದಲ್ಲಿ ಸ್ವೀಟ್ ಇಡ್ಲಿ ಮತ್ತು ಖಾರ ಇಡ್ಲಿನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಯಾವ ರೀತಿ ನೈಟ್ ಪ್ರಿಪ್ರೇಷನ್ ಮಾಡಿಕೊಂಡೆ, ಮಾರ್ನಿಂಗ್ ಇಡ್ಲಿ ಎಷ್ಟು ಚೆನ್ನಾಗಿ ಬಂದು ಅದನ್ನೆಲ್ಲ ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದಾರೆ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. So welcome to Swikrruthi. ತರಕಾರಿ ಸಾಂಬಾರುಗಳನ್ನೇ ತಿಂದು ಬೇಜಾರು ಅನ್ನಿಸ್ದಾಗ ಈ ಥರ ಬೇಳೆ ಸಾಂಬಾರುಗಳು, ರಸಮ್ಮು ಈ ಥರ ಸಾಂಬಾರುಗಳನ್ನ ಮಾಡ್ತಿರ್ತೀನಿ. ಸ್ವಲ್ಪ ಟೇಸ್ಟ್ ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು. ಡೈಲಿ ಬರೀ ತರಕಾರಿ ಸಾಂಬಾರುಗಳನ್ನ ಮಾಡ್ತಿದ್ರೆ ತಿನ್ನೋಕ್ಕೆ ಇಷ್ಟಪಡೋಲ್ಲ, ಬರೀ ಮೊಸರು ಹಾಕ್ಕೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಒಂದಿನ ತರಕಾರಿ ಸಾಂಬಾರು, ಒಂದಿನ ಈ ಥರ ರಸಮ್ಗಳು, ಒಂದಿನ ಮೊಳಕೆ ಕಾಳಿಂದು ಬಸ್ಸಾರು ಮಾಡ್ತಿರ್ತೀನಿ. ಮೊದಲಿಗೆ ಬೇಳೆ ಸಾರನ್ನ ಮಾಡೋದಕ್ಕೆ ಒಂದು ಅರ್ಧ ಬಟ್ಲಿನಷ್ಟು ತೊಗರಿಬೇಳೆ, ಒಂದೆರಡು ಟೊಮೊಟೊ ಮತ್ತು ಒಂದೆರಡು ಈರುಳ್ಳಿ, ಒಂದು 4 ಮೆಣಸಿನ್ಕಾಯಿನ ಕುಕ್ಕರ್ನಲ್ಲಿ ಬೇಯೋಕೆ ಇಡ್ತಾಯಿದ್ದೀನಿ. ಬೇಳೆ ನೆನೆಯುವಷ್ಟು ನೀರು ಹಾಕ್ಕೊಂಡು ಉಪ್ಪಾಕಿ ಕುಕ್ಕರ್ನ ಇಡ್ತಿದ್ದೀನಿ. ತೊಗರಿಬೇಳೆ ಚೆನ್ನಾಗಿ ಬೇಯಬೇಕು ಅಂದರೆ ಉರಿನ ಕಡಿಮೆ ಫ್ಲೇಮಲ್ಲಿಟ್ಟು 3 ವಿಷಲ್ನ ಮಾಡಿಕೊಂಡೆ. ಈಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಮಿಕ್ಸಿ ಜಾರ್ಗೆ ಬೆಂದಿರೋವಂಥ ಟೊಮೊಟೊ, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಮಿಕ್ಸಿ ಮಾಡೋದಕ್ಕೆ ಹಾಕ್ಕೋತಿದ್ದೀನಿ. ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ತಣ್ಣಗಾಗೋಕ್ಬಿಟ್ಟು ಹಾಕ್ಕೋಬೇಕು. ನೋಡಿ, ಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದ್ಬಿಟ್ಟು ಕಡಿಮೆ ಫ್ಲೇಮಲ್ಲಿಟ್ಟು ಬೇಯಿಸಿರೋದಕ್ಕೆ. ಈಗ ಮಿಕ್ಸಿ ಜಾರಿಗೆ ಒಂದು ಅರ್ಧ ಬಟ್ಲಿನಷ್ಟು ಕೊಬ್ಬರಿ ಹಾಕ್ಕೋತಿದ್ದೀನಿ. ಸಾಂಬಾರು ತುಂಬ ತೆಳುವಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಕಡಲೆ ಹಾಕ್ಕೋತಾ ಇದ್ದೀನಿ. ಆಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಸಾಂಬಾರು ಪೌಡರು, ಒಂದೆರಡು ಸ್ಪೂನು ರಸಂ ಪೌಡರು ಮತ್ತು ಒಂದು 7-8 ಎಸಳು ಬೆಳ್ಳುಳ್ಳಿನ ಹಾಕಿ ಮಿಕ್ಸಿ ಮಿಕ್ಸಿಲಿ ರುಬ್ಕೊಂಡು ಈಗ ಒಗ್ಗರಣೆಗೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಒಂದು ಈರುಳ್ಳಿ ಮತ್ತು ಕರಿಬೇವನ್ನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನೆಲ್ಲ ಹಾಕಿ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಬೆಂದಿದ್ದಂಥ ಬೇಳೆ ಮತ್ತು ಮಿಕ್ಸಿ ಮಾಡಿದ್ದು ಎಲ್ಲದನ್ನು ಹಾಕ್ತಾಯಿದ್ದೀನಿ. ಸಾಂಬಾರಿಗೆ ಟೊಮೊಟೊ ಹಾಕಿದ್ರು ಸ್ವಲ್ಪ ಹುಣಸೆ ರಸ ಹಾಕಿದ್ರೆ ಈ ರಸಮು ತೊಗರಿಬೇಳೆ ಸಾಂಬಾರಿಗೆ ಟೇಸ್ಟು. ಸೊ ಹಾಗಾಗಿ ಒಂದು ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಚಿಕ್ಕದಾದ ಬೆಲ್ಲನೂ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಸಿದ್ರೆ ಸೂಪರಾಗಿರುವಂಥ ತೊಗರಿಬೇಳೆ ಸಾಂಬಾರು ರೆಡಿ ಇರುತ್ತೆ. ಈ ಸಾಂಬಾರಂತೂ ನಮ್ಮನೇಲಿ ತುಂಬಾ ಇಷ್ಟಪಡ್ತಾರೆ. ಕೆಲವರು ಬೇರೆ ಬೇರೆ ಥರನೇ ತೊಗರಿಬೇಳೆ ಸಾಂಬಾರನ್ನ ಮಾಡ್ತಿರ್ತಾರೆ. ನಮ್ಮ ಅಜ್ಜಿ ಅಮ್ಮದಿರೆಲ್ಲ ಬೇರೆ ಬೇರೆ ಥರದ್ದು ಸಾಂಬಾರುಗಳ್ನೆಲ್ಲ ತೊಗರಿಬೇಳೆ ಸಾಂಬಾರನ್ನ ಮಾಡ್ತಾಯಿರ್ತೀನಿ. ನಾನು ಆ ರೀತಿಯೂ ಟ್ರೈ ಮಾಡ್ತಿರ್ತೀನಿ, ಈ ರೀತಿಯೂ ಟ್ರೈ ಮಾಡ್ತಿರ್ತೀನಿ. ಎಲ್ಲ ಥರದ್ದು ಸಾಂಬಾರುಗಳ್ನು ಮಾಡ್ತಾಯಿರ್ತೀನಿ. ಮನೆಗೆ ಗೆಸ್ಟ್ ಬಂದಾಗ, ತುಂಬ ಜನ ಇದ್ದಾಗ ಈ ಥರ ಸಾಂಬಾರು ಮಾಡಿಕೊಂಡ್ರೆ ಈಸಿನೂ ಇರುತ್ತೆ, ಟೇಸ್ಟಾಗೂ ಇರುತ್ತೆ ಅಂತಂದ್ಬಿಟ್ಟು ರೈಸ್ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಆಗಿ ಇರುತ್ತೆ ಈ ತಿಳಿ ಸಾಂಬಾರು ಅಂತ ಹೇಳಿ ಈ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ. ನೈಟ್ ಊಟ ಎಲ್ಲ ಮುಗಿಸಿ ಮಾರ್ನಿಂಗ್ ಟಿಫನ್ಗೆ ಸಿಹಿ ಕುಂಬಳ ಅಂತಾರಲ್ಲ, ಇದನ್ನು ಚಿಕ್ಕಮಂಗ್ಳೂರು ಸೈಡೆಲ್ಲ ಚೇಣಿಕಾಯಿ ಅಂತಲೂ ಅಂತಾರೆ. ಇದ್ರದ್ದು ಇಡ್ಲಿನ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಮೊದಲಿಗೆ ಇದ್ರ ಮೇಲ್ಗಡೆ ಸಿಪ್ಪೆ ಮತ್ತು ಒಳಗಡೆ ಬೀಜ ಇರುತ್ತಲ್ಲ, ಅದನ್ನೆಲ್ಲ ತೆಕ್ಕೋತಿದ್ದೀನಿ. ಮನೆಗೆ ಸಿಹಿ ಕುಂಬಳನ ತಂದಾಗ ಬರೀ ಸಾಂಬಾರು ಪಲ್ಯನೇ ಮಾಡೋಕ್ಕಾಗಲ್ಲ. ಸೊ ಈ ರೀತಿಯೂ ಇಡ್ಲಿ ಮತ್ತು ದೋಸೆಗೆ ಎಲ್ಲ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಇಷ್ಟಪಡ್ತಾರೆ. ಬರೀ ಸಾಂಬಾರು ಚಟ್ನಿ ಆದರೆ ಇದ್ರ ತಿನ್ನೋಕ್ಕೂ ಇಷ್ಟಪಡೋಲ್ಲ. ಹಾಗಾಗಿ ಈ ಥರ ಇಡ್ಲಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ಇದ್ರ ಮೇಲ್ಗಡೆ ಸಿಪ್ಪೆನೆಲ್ಲ ತೆಕ್ಕೋಬೇಕು. ಎಳೆದಾಗಿದ್ದರೆ ಚೆನ್ನಾಗಿ ಬರುತ್ತೆ, ಬಟ್ ಇದು ತುಂಬ ಹಾರ್ಡಾಗಿದೆ, ಹಾಗಾಗಿ ನಿಧಾನಕ್ಕೇ ಸಿಪ್ಪೆನ ತೆಕ್ಕೋಬೇಕು. ಇವಾಗಂತೂ ಎಲ್ಲ ಸೀಸನಲ್ಲೂ ಈ ಸಿಹಿ ಕುಂಬಳ ಮಾರ್ಕೆಟಲ್ಲಿ ಸಿಗುತ್ತೆ. ಒಂದು ಸಿಹಿ ಕುಂಬಳನ ತಂದರೆ ಅದರಲ್ಲೇ 3-4 ಥರದ್ದು ಡಿಶ್ನ ಮಾಡ್ಕೋಬೋದು. ಅದರಲ್ಲಿ ಇದು ಒಂದು ಅಂತ ಹೇಳ್ಬೋದು. ನಮ್ಮನೇಲಿ ಫಸ್ಟ್ ಅಂದರೆ ಇಡ್ಲಿನೇ ಇದರಲ್ಲಿ ಜಾಸ್ತಿ ಇಷ್ಟಪಡೋದು ತಿನ್ನೋದಕ್ಕೆ. ಹಾಗಾಗಿ ನಾನು ಇದರಲ್ಲಿ ಒಂದನ್ನು ಕಟ್ ಮಾಡಿಕೊಂಡು ಇದರ ಅರ್ಧದಲ್ಲಿ ಇಡ್ಲಿನ ಮಾಡ್ಕೋತಾ ಇದ್ದೀನಿ. ಮತ್ತು ಇದನ್ನು ದೋಸೆಗೆ ಮತ್ತು ಸಾಂಬಾರು ಅಥವಾ ಪಲ್ಯ ಈ ಥರದ್ದು ಏನು ಬೇಕಾದರೂ ಮಾಡ್ಕೋಬೋದು. ನಾನು ಇವತ್ತು ಇಡ್ಲಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಡ್ಲಿ ರವೆನ ಹುರ್ಕೋತಿದ್ದೀನಿ. ನಾನಿಲ್ಲಿ ರವೆನ ಮನೆಯಲ್ಲೇ ಮಾಡ್ಕೋತೀನಿ. ಅಕ್ಕಿನ ತೊಳೆದಾಕ್ಬಿಟ್ಟು ಎಷ್ಟು ಬೇಕಷ್ಟನ್ನು ಬೇಕಾದಾಗ ಮಿಕ್ಸಿ ಮಾಡ್ಕೋತೀನಿ ರವೆನ. ನಾನಿಲ್ಲಿ 2 ಪಾವ್ನಷ್ಟು ರವೆನ ತೊಗೊಂಡಿದ್ದೀನಿ. ಒಂದು ಪಾವಲ್ಲಿ ಸ್ವೀಟ್ ಇಡ್ಲಿನ ಮಾಡ್ತೀನಿ, ಇನ್ನೊಂದು ಪಾವ್ನಲ್ಲಿ ಖಾರ ಇಡ್ಲಿನ ಮಾಡ್ತೀನಿ. ಹಂಗಾಗಿ 2 ಪಾವು ರವೆನ ತೊಗೊಂಡಿದ್ದೀನಿ. ರವೆನ ಈಗ ಸ್ವಲ್ಪ ಹುರ್ಕೋಬೇಕು. ಒಂದು 5 ನಿಮಿಷ ಹುರ್ಕೊಂಡ್ರೆ ಸಾಕು, ತುಂಬಾ ಹುರ್ಕೋಬಾರ್ದು, ಸ್ವಲ್ಪ ಬಿಸಿ ಮಾಡ್ಕೋಬೇಕು. ರವೆನ ಹುರ್ಕೊಂಡು ಇದರಲ್ಲಿ ನಾನು ಸಿಹಿ ಕುಂಬಳದ್ದು ಇಡ್ಲಿನ ಮಾಡ್ತೀನಿ. ಇದನ್ನೆಲ್ಲ ರಾತ್ರಿಯೇ ರೆಡಿ ಮಾಡಿ ಇಟ್ಕೋಬೇಕು, ಬೆಳಗ್ಗೆ ಮಾಡ್ಕೊಳ್ಳೋ ಅಂಥದ್ದಲ್ಲ. ಮತ್ತು ಇದಕ್ಕೆ ಯಾವುದು ಉದ್ದಿನಬೇಳೆ ಇದು ಯಾವುದನ್ನು ಹಾಕ್ತಾಯಿಲ್ಲ, ಬರೀ ಸಿಹಿ ಕುಂಬಳ ಮಾತ್ರ ಹಾಕಿ ಮಾಡೋ ಅಂಥದ್ದು. ಈಗ ರವೆನೆಲ್ಲ ಹುರ್ಕೊಂಡಾದಮೇಲೆ ರವೆನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ರವೆ ತಣ್ಣಗಾಗುವಷ್ಟರಲ್ಲಿ ಸಿಹಿ ಕುಂಬಳನ ತುರ್ಕೋತಾ ಇದ್ದೀನಿ. ಸಿಹಿ ಕುಂಬಳ ಏನು ಬೇಗ ಬೇಯುತ್ತೆ, ಹಂಗಾಗಿ ಚಿಕ್ಕ ಎಳೆ ಬರೋ ಥರಕ್ಕೇನಿಲ್ಲ, ಸ್ವಲ್ಪ ದಪ್ಪ ಎಳೆ ಬರೋ ಥರನೇ ತುರ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಪಾವಿಂದು ಸಿಹಿ ಇಡ್ಲಿ ಮಾಡ್ತಿದ್ದೀನಿ ಮತ್ತು ಒಂದು ಪಾವಿಂದು ಖಾರ ಇಡ್ಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಅರ್ಧ ಭಾಗದಷ್ಟು ಸಿಹಿ ಕುಂಬಳನ ತಗೊಂಡ್ರೆ ಸಾಕು. ಈಗ ಒಂದು ಪ್ಲೇಟ್ನಷ್ಟು ತುರ್ಕೊಂಡು ರವೆನ ತೆಕ್ಕೊಂಡು ಬೇರೆ ಬೇರೆ ಪಾತ್ರೆಗೆ ಒಂದೊಂದು ಪಾವು ರವೆನ ಹಾಕಿಟ್ಕೊಂಡಿದ್ದೀನಿ.
ಒಂದು ಪಾವು ರವೆಗೆ ಎಷ್ಟು ಬೇಕೋ ಅಷ್ಟು ತುರಿನ ಹಾಕ್ಕೋಬೇಕು. ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೆಷ್ಟು ಹಾಕ್ಕೋಬೇಕು ಅಂತಂದ್ಬಿಟ್ಟು. ಅದಕ್ಕೊಂದು ಇಡಿ ಮತ್ತು ಇದಕ್ಕೊಂದು ಇಡಿನ ತುರಿದಿರುವಂಥ ಸಿಹಿ ಕುಂಬಳನ ಹಾಕ್ಕೋತಾ ಇದ್ದೀನಿ. ಕಣ್ಣಳ್ತಲೇ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಬೇಕು ಅಂತಂದ್ಬಿಟ್ಟು. ನೋಡೋದಕ್ಕೆ ರವೆ ಕಡಿಮೆ ಅನಿಸಿದ್ರು ಬೆಳಗ್ಗೆ ಅಷ್ಟರಲ್ಲಿ ಇದರೊಳಗೆ ನೆಂದ್ಕೊಂಡು ರವೆ ಜಾಸ್ತಿ ಇರುತ್ತೆ. ಈ ರೀತಿ ಹಾಕ್ಬಿಟ್ಟು ನೀಟಾಗಿ ಕಲಸಿ ಇಡಬೇಕು. ಇದಕ್ಕೆ ಯಾವುದೇ ರೀತಿ ನೀರು ಹಾಕೋಂಗಿಲ್ಲ ಮತ್ತು ಉದ್ದಿನಬೇಳೆ ಅನ್ನ ಯಾವುದನ್ನು ಹಾಕಿಲ್ಲ ನಾನು. ಬರೀ ಇಷ್ಟನ್ನು ಹಾಕಿ ಕಲಸಿ ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ಕುಂಬಳದಲ್ಲೇ ನೀರಿನ ಅಂಶ ಇರೋದ್ರಿಂದ ಅದರಲ್ಲೇ ನೆಂದ್ಕೊಂಡಿರುತ್ತೆ ರವೆ. ನೀರು ಉಪ್ಪು ಏನೂ ಹಾಕೋಂಗಿಲ್ಲ. ಇನ್ನು ಮಾರ್ನಿಂಗು ಖಾರ ಇಡ್ಲಿ ಮಾಡೋದಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಟ್ ಮಾಡಿರುವಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೇಕಿದ್ದರೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೋಬೋದು. ಹಾಕ್ಬಿಟ್ಟು ಕಲಸಿ ಆವಾಗ ಒಂದು ಬಟ್ಲಷ್ಟು ನೀರನ್ನು ಹಾಕಬೇಕು. ಎಷ್ಟು ನೆನೆಯೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀರನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬೇಕು. ಕಲಸಿ ಒಂದು 5 ನಿಮಿಷ ಬಿಟ್ಟರೆ ಸಾಕು, ಇಡ್ಲಿ ಹಿಟ್ಟು ರೆಡಿಯಾಗುತ್ತೆ. ಇದು ಖಾರ ಇಡ್ಲಿಗೆ. ಮತ್ತೀಗ ಸ್ವೀಟ್ ಇಡ್ಲಿಗೆ ಇನ್ನೊಂದು ಪಾತ್ರೆಗೆ ರವೆನ ತೆಗೆದಿಟ್ಟಿದ್ನಲ್ಲ, ಅದಕ್ಕೆ ಬೆಲ್ಲನ ಪಾಕನ ಕಾಯಿಸ್ಕೊಂಡು ಇಟ್ಕೊಂಡಿದ್ದೆ. ಬೆಲ್ಲದಲ್ಲಿ ಕಲ್ಲಿರುತ್ತೆ ಅಂದ್ಬಿಟ್ಟು ಈ ರೀತಿ ಪಾಕ ಮಾಡಿ ಸೋಸಿ ಇಟ್ಕೊಂಡಿದ್ದೆ ಒಂದು ಬಟ್ಲಿಗೆ. ಆ ಬೆಲ್ಲದ ಪಾಕನ ಹಾಕ್ತಾಯಿದ್ದೀನಿ ಇನ್ನೊಂದು ಪಾತ್ರೆಲಿದ್ದಂಥ ರವೆಗೆ ಬೆಲ್ಲದ ಪಾಕನ ಹಾಕ್ಕೋಬೇಕು. ಇದಕ್ಕೂ ಅಷ್ಟೇ ತುಂಬ ಪಾಕದಲ್ಲೇ ಹಾಕಿ ಮಾಡೋಕ್ಕಾಗಲ್ಲ, ಇದಕ್ಕೂ ಒಂದು ಬಟ್ಲಷ್ಟು ನೀರು ಹಾಕ್ಕೋಬೇಕು. ಎಷ್ಟು ಸ್ವೀಟ್ ಬೇಕಾಗುತ್ತೆ ನೋಡಿ ಹಾಕ್ಕೋಬೇಕು ಪಾಕನ. ತುಂಬಾ ಬರೀ ಪಾಕದಲ್ಲೇ ಕಲ್ಸೋಕ್ಕೋದ್ರೆ ತುಂಬಾ ಸ್ವೀಟ್ ಆಗಿಬಿಡ್ತವೆ. ಹಾಗಾಗಿ ಎಷ್ಟು ನೆನೆಯೋಕೆ ಬೇಕೋ ಅಷ್ಟು ನೀರನ್ನ ಸ್ವಲ್ಪನೇ ಹಾಕಿ ಕಲಸ್ಕೋಬೇಕು. ಜಾಸ್ತಿ ನೀರು ಹಾಕಿದ್ರು ಒಂದು 5 ನಿಮಿಷಕ್ಕೆ ನೀರಾಗ್ಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೋಬೇಕು ಈ ರೀತಿ ನೋಡಿಕೊಂಡು. ಈ ರೀತಿ ಇಡ್ಲಿ ಹಿಟ್ಟನ್ನು ರೆಡಿ ಮಾಡಿ ಒಂದು 10 ನಿಮಿಷ ಬಿಟ್ಟು ಬೇಯೋದಕ್ಕೆ ಇಡಬೇಕು. ಒಂದು 10 ನಿಮಿಷ ನೆನ್ಕೊಂಡ್ರೆ ಸಾಕು. ತುಂಬ ಹೊತ್ತಿಟ್ಟರು ನೀರಾಗ್ಬಿಡುತ್ತೆ. ಸೊ ಒಂದು 10 ನಿಮಿಷ ನೆನೆಸ್ಬೇಕು ಅಷ್ಟೇ. ಮಾಮೂಲಿ ಇಡ್ಲಿ ಬೇಯೋ ಟೈಮ್ಗಿಂತ ಒಂದು 10 ನಿಮಿಷ ಜಾಸ್ತಿ ಬೇಯಿಸಬೇಕು. ಯಾಕೆಂದರೆ ಸ್ವೀಟೆಲ್ಲ ಬೆಲ್ಲ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಬೆಲ್ಲ ಹಾಕಿದಾಗ ಸ್ವಲ್ಪ ಬೇಯೋದು ನಿಧಾನಕ್ಕೆ ಬೇಯೋದು. ಹಾಗಾಗಿ ಒಂದು ಮಾಮೂಲಿ ಇಡ್ಲಿ ಬೇಯಿಸೋದಕ್ಕಿಂತ ಒಂದು 10 ನಿಮಿಷ ಜಾಸ್ತಿನೇ ಬೇಯಿಸಬೇಕು. ಇದ್ರೆ ಸಣ್ಣ ಸಣ್ಣ ಇಡ್ಲಿ, ಪುಟ್ಟ ಇಡ್ಲಿ ಥರನಾದ್ರು ಮಾಡ್ಕೋಬೋದು, ಇಲ್ಲ ಪ್ಲೇಟು ಸ್ಟ್ಯಾಂಡ್ ಇಟ್ಬಿಟ್ಟು ಕಡುಬು ಥರನಾದರೂ ಬೇಯಿಸ್ಕೋಬೋದು, ಯಾವ ರೀತಿನಾದರೂ ಮಾಡ್ಕೋಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಇಡ್ಲಿ ಸ್ಟ್ಯಾಂಡಲ್ಲಿ ಬೇಯಿಸ್ತಾ ಇದ್ದೀನಿ. ಮೊದಲು ಇಡ್ಲಿ ಪಾತ್ರೆಗೆ ಮಾಮೂಲಿಯಂತೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಈ ಇಡ್ಲಿ ಹಿಟ್ಟನ್ನು ಹಾಕ್ಕೋಬೇಕು.
ನಾನು ಒಂದೊಂದೇ ಪಾವು ಹಾಕಿರೋದ್ರಿಂದ ಒಂದು ಸಲಕ್ಕೆ ಸಾಕಾಯಿತು ಇಡ್ಲಿ. ಹಾಗಾಗಿ ಎರಡನ್ನೂ ಒಂದೇ ಇದರಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ. ಮಲೆನಾಡು ಸೈಡಂತೂ ಈ ಥರ ಇಡ್ಲಿಗಳೇ ಜಾಸ್ತಿ ಅಂತ ಹೇಳ್ಬೋದು. ಸೊ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದೇ ಸಲಕ್ಕೆ ಎರಡು ಥರದ ಇಡ್ಲಿ ರೆಡಿಯಾಗುತ್ತೆ. ಚಿಕ್ಕಮಂಗ್ಳೂರು ಸೈಡಂತೂ ಹಬ್ಬದ ಸೀಸನ್ಗಳಲ್ಲಿ ಈ ಥರದ್ದೇ 3-4 ಥರದ ಇಡ್ಲಿಗಳನ್ನ ಮಾಡ್ಕೊತಿರ್ತಾರೆ. ಉದ್ದಿನ ಕಡುಬು ಮತ್ತು ಕಾಯಿ ಕಡುಬು ಈ ಥರದ್ದೆಲ್ಲ ಮಾಡ್ತಿರ್ತಾರೆ. ಸೊ ಅವನ್ನು ಮಾಡಿ ತೋರಿಸ್ತೇನೆ ನಿಮಗೆ. ಅದರದ್ದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಇಡ್ಲಿಗೆ ಕಾಂಬಿನೇಷನ್ನಾಗಿ ಕಾಯಿ ಚಟ್ನಿನ ಮಾಡ್ಕೋಬೋದು. ಖಾರ ಇಡ್ಲಿಗೆ ಚಟ್ನಿ ಹಾಕ್ಕೊಂಡು ತಿಂದರೆ, ಸಿಹಿ ಇಡ್ಲಿಗೆ ತುಪ್ಪ ಹಾಕ್ಕೊಂಡು ಹಾಗೇ ತಿನ್ಬೋದು. ನಾನು ಒಂದೇ ಸಲಕ್ಕೆ ಖಾರ ಇಡ್ಲಿ ಮತ್ತು ಸಿಹಿ ಇಡ್ಲಿನ ಬೇಯೋಕೆ ಇಡ್ತಾಯಿದ್ದೀನಿ. ಜಾಸ್ತಿ ಹಿಟ್ಟು ಮಾಡ್ಕೊಂಡಿದ್ರೆ ಸಿಹಿ ಇಡ್ಲಿನ ಒಂದು ಸಲ ಮತ್ತು ಖಾರ ಇಡ್ಲಿನ ಒಂದು ಸಲ ಬೇರೆ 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 ಬೇಯಿಸ್ಕೋಬೋದಿತ್ತು. ಸ್ವಲ್ಪನೇ ಹಿಟ್ಟಾಗಿರೋದ್ರಿಂದ ಒಂದೇ ಸಲಕ್ಕೆ ಸಾಕಾಯಿತು. ಕಾಯಿ ಚಟ್ನಿನ ಮಿಕ್ಸಿ ಮಾಡೋದ್ರ ಜೊತೆಗೆ ಈ ಸಿಹಿ ಕುಂಬಳದ್ದೇ ಬೀಜ ಬರುತ್ತಲ್ಲ, ಅದನ್ನು ತೆಕ್ಕೊಂಡು ಹುರ್ಕೊಂಡು ಕಾಯಿ ಚಟ್ನಿದ್ರೊಳಗೆ ಮಿಕ್ಸ್ ಮಾಡಿ ಮಾಡ್ಕೋತಾರೆ ಚಟ್ನಿಗೆ. ಅದನ್ನು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಒಂದು 20 ನಿಮಿಷ ಬೇಯಿಸಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ಕೈಯಲ್ಲೇ ನೀಟಾಗಿ ತೆಗಿಬೋದು, ಅಷ್ಟು ಚೆನ್ನಾಗಿ ಬೆಂದಿದೆ ಇಡ್ಲಿ. ನಿಮಗೂ ಇಷ್ಟ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.